क्वालिटी और क्वांटिटी
ಇಲ್ಲಿಗೆ ಎಷ್ಟಪ್ಪ? ಓಕೆ.
ಕಾಣಿಸ್ತಾ ಇದಿಲ್ಲ, ಅದೇ ಚಾರ್ ಮಿನಾರ್.
ಹಾ, ನೋಡಿ ಸಮೀಕ್ಷೆ ಹೆಂಗಿದೆ.
ಚಾರ್ ಅಂದ್ರೆ ನಾಲ್ಕು, ಮಿನಾರ್ ಅಂದ್ರೆ ಕಂಬಗಳು.
ಆದ್ರೂ ಅವಾಗ ಕಟ್ಟಿದಾರೆ, ಸಿಕ್ಕಾಪಟ್ಟೆ ಇದ್ರಲ್ಲ.
ಹ್ಮ್
ಆವಾಗ್ಲೇ ಹಿಂಗ್ ಕಟ್ಟಿದಾರೆ, ಟೆಕ್ನಾಲಜಿ ಇಲ್ಲದ ಕಾಲದಲ್ಲಿ.
ಹ್ಮ್ ಟೆಕ್ನಾಲಜಿ ಇಲ್ದಿದ್ದ ಕಾಲದಲ್ಲೇ ತುಂಬಾ ಚೆನ್ನಾಗಿ ಕಟ್ಸೋದು.
ಹ್ಮ್
ಅವಾಗ ನೀವು ತಾಂಜಾವೂರಲ್ಲಿ ಒಂದಿದೆ, ಅದು ಇಂಡಿಯಾಗೆ ದೊಡ್ಡ ಗೋಪುರ ಇರೋ ಟೆಂಪಲ್.
ಹ್ಮ್ ಓಕೆ.
ಅದಕ್ಕೆ ಮೇಲ್ಗಡೆ ಒಂದು ಅದೇ ಹಿಂಗೆ ಲಾಸ್ಟ್ ಅಲ್ಲಿ ಕುಡಿಸ್ತಾರೆ ಗೊತ್ತಾ, ಮೇಲ್ಗಡೆ ಟೋಪಿ.
ಹಾ, ಗುಂಬಜ್ ತರ. ಹಾ, ಅಲ್ಲ ಅಲ್ಲ, ಇದು ದೇವ್ರ ಗುಡಿದು.
ಹಾ, ಗುಂಬಜ್ ತರ ಅಲ್ಲ, ಮೇನ್ ಇದು ದೇವರದು ಗುಡಿದು ಗೋಪುರ ಕಳ್ಸದ್ದು ಎಲ್ಲ ಇರುತ್ತಲ್ಲ, ಅದು ಒಂದೇ ಸಿಂಗಲ್ ಕಲ್ಲಲ್ಲಿ ಮಾಡಿರೋದು ಅದು, ಆಯ್ತಾ?
ಕಳಸ ಎಲ್ಲ. ಹಾ.
ಮೇಲ್ಗಡೆ ಅದು ಅದೊಂದೇ 18 ಟನ್ನು 20 ಅಲ್ಲ ಸಾರಿ 1800 ಕೆಜಿ, 18 ಟನ್ನ ಏನೋ ಇದೆ.
ಓ. ಹ್ಮ್.
ಅದನ್ನ ಮೇಲಕ್ಕೆ ತಗೊಂಡೋಗೋಕ್ಕೋಸ್ಕರ 2 ಕಿಲೋಮೀಟರ್ ಉದ್ದಕ್ಕೆ ರ್ಯಾಂಪ್ ಮಾಡಿದ್ರು ಅಂತೆ
ಯಾವ್ದು ಹೇಳಿ ಇದ್ರದ? ಪುರಿ ಜಗನ್ನಾಥ,
ತಾಂಜಾವೂರ್ದು. ತಾಂಜಾವೂರಲ್ಲಿ
ತಂಜಾವೂರು ಬೃಹದೀಶ್ವರ.
2 ಕಿಲೋಮೀಟರ್ ಉದ್ದಕ್ಕೆ ನಿಮ್ಗೆ ಒಂದು ರೋಡ್ ತರ ಮಾಡಿದ್ರು ಆ ಮೇಲ್ಗಡೆವರೆಗೂ ಹೋಗೋಕೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಡೈರೆಕ್ಟ್ ಹಿಂದೆ ಹಿಂಗ್ ಹತ್ತಕ್ಕಾಗಲ್ವಲ್ಲ.
ಡೈರೆಕ್ಟ್ ಹೋಗಲ್ಲಲ್ಲ, ಸ್ಲೋಪ್ ತರ.
ಸೊ ಹಿಂದಿಂದ ಹಿಂಗ್ ಸ್ಲೋಪ್ ಮಾಡ್ಕೊಂಡ್ ಬಂದು 2 ಕಿಲೋಮೀಟರ್ ಉದ್ದ ಅಲ್ಲಿಂದ ಅದನ್ನ ತಳ್ಸ್ಕೊಂಡ್ ಬಂದಿರ್ತಾರೆ ಆನೆಗಳ ಹತ್ರ ಎಲ್ಲ.
ನೋಡಿ,
ಅದಾದ್ಮೇಲೆ 6 ಸತಿ ಅರ್ಥಕ್ವೇಕ್ ಆಗಿದೆಯಂತೆ ಅಲ್ಲಿ.
ಏನೂ ಎಫೆಕ್ಟ್ ಆಗಿಲ್ಲ ಅದಕ್ಕೆ.
ಒಂದು ಕಲ್ಲು ಅಲ್ಲಾಡಿಲ್ಲ ಅದರಲ್ಲಿ. ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ ಅವಾಗಿನ ಇಂಜಿನಿಯರಿಂಗ್ ಮಾರ್ವೆಲ್ ಹೆಂಗಿತ್ತು ಅಂತ. ಒಕ್ಕಡು ಅಂತ ಒಂದು ಮೂವಿ ಇದೆ ತೆಲುಗಲ್ಲಿ, ಮಹೇಶ್ ಬಾಬುದು.
ಓಕೆ.
ಅದ್ರದ್ದೆಲ್ಲ ಇಲ್ಲೇ ಇದೆ, ಯಾವುದೋ ಮನೆಗಳ ಮೇಲೆನೆ ತೆಗ್ದಿರೋದು, ಇದ್ರ ಪಕ್ಕದಲ್ಲೇನೆ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್. ಡೇ ಬಂದಿದ್ರೆ ಮೇಲೆ ಬಿಡ್ತಿದ್ರ ಅನ್ಸತ್ತಲ್ಲ ಇಲ್ಲಿ, ಅಲ್ಲಿ ಪೂರ್ತಿ ಲಾಸ್ಟ್ ತನ.
ಹಾ ಹಾ.
ಇದೇನು ಎಂಟ್ರೆನ್ಸ್ ಗೇಟ್ ತರಣ ಹೆಂಗೆ?
ಏನಿಲ್ಲ, ಇದು ಬರೀ ನಾಲ್ಕು ಸುತ್ತಲೂ ಇದು ಅಷ್ಟೇ. ಮೇಲ್ಗಡೆ ಪ್ರೇಯರ್ ಹಾಲ್ ಇದೆ, ನಮಾಜ್ ಗಿಮಾಜ್ ಮಾಡೋದಕ್ಕೆ.
ಹ್ಮ್ ಹ್ಮ್. ಸರ್ ಹೇಳಿದ್ರಿ ಇದೇ ಬಳೆ ಅನ್ಸತ್ತಲ್ಲ.
ಹ್ಮ್.
ಉಪ್ಪ ದೂರಿಂದ ಎಷ್ಟು ಸಣ್ಣ ಕಾಣ್ತಿ, ಈಗ ನೋಡಿ ಎಷ್ಟು ದೊಡ್ಡದೈತಿ ಅದ.
ಏನಾದ್ರು ಶಾಪಿಂಗ್ ಗಿಪಿಂಗ್ ಮಾಡಬೇಕಂದ್ರೆ
ಮಾಡೋಣ ಮಾಡೋಣ ಸುಮಂಚಿ ಲಾಸ್ಟ್ ಬರುವಾಗ.
ಲಾಸ್ಟ್ ಅಂತಲ್ಲ, ನಿಮ್ಗೆ ಎಲ್ಲಿ ಏನು ಇಷ್ಟ ಆದ್ರೆ ಅಲ್ಲಿ ತೊಗೊಂಬಿಡಿ. ತಿರ್ಗಾ ನಾವು ಅಲ್ಲಿಗೆ ಬರ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ.
ಓ, ಹಿಂಗ್ ರೌಂಡ್ ಹೊಡಿಬೇಕಾ ಇದನ್ನ? ಸ್ವೆಟ್ರ್ ಎಲ್ಲ ಇದಾವಲ್ಲಿ ಜಾಕೆಟ್ ತರ.
ಹ್ಮ್.
ಸುಮ್ಮನೆ ಮತ್ತೆ ಮತ್ತೆ ಪೇಂಟ್ ಮಾಡ್ತಾರ ಅನ್ಸುತ್ತಲ್ಲ.
ಹ್ಮ್ ಹ್ಮ್ ಅವಾಗ ಅವಾಗ ರಿಸ್ಟೋರೇಷನ್ ಅಂತ.
ಈ ಕಡೆಯಿಂದ ನೋಡು, ಇಲ್ಲೆಲ್ಲೋ ಹಿಂಗಿದೆ.
ಬರಾಬರ್.
ಓಕೆ.